ಯಾಕೆ ಸಾಯಿಸ್ತೀರ ಅನ್ನ ನಾ ಚಿಕ್ಕ ಪಾಪ ಇದ್ದಾಗ
ಸೊ ಇದೆಲ್ಲ ಗುಹೆ ಒಳಗೆ ಆಗೋ ಮೀಟಿಂಗ್.
ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ.
ಎಂಥ ಗುಂಡಿಗೆನೋ ಯಪ್ಪ.
ಇದು ಆ ಮ- ಆಲದ ಮರ ಅಲ್ಲೇ ಐತಿ.
ಕಳ್ಸಿದ್ರು ಅಡ್ಕೆಲ್ಲ ಬಿಡಲ್ಲ ಹುಡುಗಿ. ಅಲ್ಲ, ಅವಳನ್ನೇ ಲವರ್ ಲವರ್ ಅಂತ ಅಂತಿದ್ರೆ ನಾನು
ನೀ
ಓ ಯುಕ್ತ ಲವರ್ ಅಂತ ನನ್ನ ಹೆಂಡತಿ ಅಂತ.
ಯುಕ್ತ ಲವರ್.
ನನ್ ಮನ್ಸಲ್ಲಿ ಏನ್ ಅನ್ಸ್ತಿರುತ್ತೆ ಹೇಳು? ನನ್ನ ಹೊಟ್ಟೆ ಎಷ್ಟು ಉರಿಸ್ತಾವ್ರ
ನಾನು ಮತ್ತೆ ಅವ್ರಿ
ಮಂಜಣ್ಣ. ಎಲ್ಲಿಗೆ ಬಂದೆ?
ಇದು rock garden.
So rock garden ಬಂದ್ವಿ ನಾವೀಗ. ಯುಕ್ತ, ನಿಂಗೆಲ್ಲಿ ವಾಟರ್ ಮೆಲನ್? ಫುಲ್ ಬಿಸಿಲು, ಎಲ್ಲರೂ ವಾಟರ್ ಮೆಲನ್ ತಿಂತವ್ರೆ. ಸೊ ನಾವಿವಾಗ ಸಂಗೊಳ್ಳಿಗೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಬೆಳಗಾಂ ಡಿಸ್ಟಿಕ್ಕು ಬೈಲಹೊಂಗಲ ತಾಲೂಕಲ್ಲಿರೋದು. ಸೊ ಈ ಒಂದು ಪ್ಲೇಸಲ್ಲಿ ಸಂಗೊಳ್ಳಿ ರಾಯಣ್ಣ ಅವರ ಜೀವನ ಚರಿತ್ರೆ ಟೋಟಲಿ ಒಂದು ಪಿಕ್ಚರ್ ಥರ ಇದು ಮಾಡಿದ್ದಾರೆ ಒಳಗಡೆ. ಸೊ ಬನ್ನಿ ಹೋಗಿ ನೋಡೋಣ ಹೆಂಗಿದೆ ಏನು ಅಂತ. Per head hundred rupees charge ಮಾಡಿದ್ದಾರೆ. ಸೊ ಫೈವ್ ಹಂಡ್ರೆಡ್ ಕೊಟ್ಟಿದ್ದೆ, ಹಂಡ್ರೆಡ್ ರುಪೀಸ್ ವಾಪಸ್ ಕೊಟ್ಟರು. ಟೋಟಲ್ ಫೋರ್ ಹಂಡ್ರೆಡ್ ಆಯಿತು ನಮ್ಮ ನಾಲ್ಕು ಜನಕ್ಕೆ. ಆ್ಯಂಡ್ ಮೂರು ವರ್ಷದಿಂದ ಹನ್ನೆರಡು ವರ್ಷದ ಒಳಗಿನವ್ರಿಗೆ ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಹನ್ನೆರಡು ವರ್ಷ ಮೇಲ್ಪಟ್ಟವ್ರಿಗೆ ಹಂಡ್ರೆಡ್ ರುಪೀಸ್. ಸೊ ಬನ್ನಿ ಹೋಗೋಣ ಒಳಗಡೆ. ಸೊ ಈ ಒಂದು ಸೀನ್ ಏನು ಕಾಣ್ತಾ ಇದೆ ಅಲ್ಲ, ಅಲ್ಲಿ ನಿಂತಿರೋದು ಸಂಗೊಳ್ಳಿ ರಾಯಣ್ಣ ಅವರ ಅಜ್ಜ, ಅದು ವೀರಪ್ಪ ದೇಸಾಯಿ ಅವರು. ಅದು ಚಿಣಗಿ ಕೊಳವಾಡ ಯುದ್ಧ ಅಂತ ನಡೆಯುತ್ತೆ. ಅದರಲ್ಲಿ ಅವ್ರ ಶೌರ್ಯ ಸಾಹಸನ ಮೆಚ್ಚಿ ಸಾವಿರ ಒಂಟೆಯ ಸರ್ದಾರ ಅನ್ನೋ ಒಂದು ಬಿರುದನ್ನ ಕಿತ್ತೂರು ಸಂಸ್ಥಾನದಲ್ಲಿ ಅವ್ರ ಅಜ್ಜಂಗೆ ಕೊಡ್ತಾ ಇರೋದು. ಸಂಗೊಳ್ಳಿ ರಾಯಣ್ಣ ಅವ್ರ ಅಜ್ಜಂಗೆ ಬಿರುದನ್ನು ಕೊಡ್ತಾ ಇದ್ದಾರೆ.
ಬರಿ.
ಇಲ್ಲದ ಕುರುಬರು ಇಲ್ಲಿ.
ಅಲ್ಲ ಯುಕ್ತ,
ಏಯ್, ಅವನು ಯಾಕೆ ಸಾಯಿಸ್ತೀರ ಅನ್ನ? ಆ ಟೈಗರ್ ಯಾಕೆ ಸಾಯಿಸ್ತೀರ ಅವನು?
ಎಲ್ಲಿ? ಸೊ ಸಂಗೊಳ್ಳಿ ರಾಯಣ್ಣ ಅವ್ರ ಅಜ್ಜ ನಾಟಿ ವೈದ್ಯರಾಗಿದ್ರು. ಅಂದ್ರೆ ನೀವು ನೋಡ್ಬೋದು, ಕಾಲು ಉಳ್ಕಿರೋದು, ಅಲ್ಲಿ ಕೈ ಮುರ್ಕೊಂಡಿರೋರ್ಗೆ ಈ ಥರ ಎಲ್ಲ ಟ್ರೀಟ್ ಮಾಡೋರು ಅವರು.
ಓಕೆ, ಸೊ ಅದಕ್ಕೆ ಎಲ್ಲ ಕೈ ಮುರಿದವ್ರದ್ದು ಅದಾರನ ಇಲ್ಲಿ.
ಹ್ಞೂ ನೋಡ, ಆಲ್ಮೋಸ್ಟ್ ಎಲ್ಲ ಹಿಂಗೆ ಫ್ರ್ಯಾಕ್ಚರ್ ಆಗಿರೋರು ಇದ್ದಾರೆ.
ಹಾಂ ಹಾಂ ಹಾಂ
ನೋಡ್ತಿದ್ರೆ ರಿಯಲ್ ಆಗಿ ನಿಂತಿದಾರಂತ ಫೀಲ್ ಕೊಡುತ್ತಲ್ವಾ.
ಇಲ್ಲಿ ನೋಡ್ತಿರೋದು ನೀವು ಈಗ ಸಂಗೊಳ್ಳಿ ರಾಯಣ್ಣವ್ರ ತಂದೆಯವರು ಭರಮಪ್ಪ ಅಂತ.
ತಂದೆ ಭರಮಪ್ಪ.
ಅವರು ಫೈಟ್ ನಡೆಸಿದ್ದನ್ನ ಇಲ್ಲಿ ರೀಕ್ರಿಯೇಟ್ ಮಾಡ್ಯಾರ.
ಮಾಡಿ ಅದನ್ನ ಗೆದ್ದು ತಗೊಂಬಂದಿರೋದ ಇಲ್ಲಿಗೆ ಹೆಗಲ ಮೇಲೆ ಹಾಕೊಂಡು ಹ್ಮ್
ಹೆಗಲ ಮ್ಯಾಗ ಹಾಕ್ಕೊಂಡು ಊರೊಳಗೆ ತೊಗೊಂಬಂದಾಗ ರಾಜಾರ್ ನೋಡಿ ಶಬಾಷ್ಗಿರಿ ಕೊಟ್ಟಿದ್ದಿದ್ದು.
ಹಾ ಹಾ
ಶಬಾಷ್ ಹೌದು ಹೌದು ಅಂದಿದ್ದು.
ಇವ್ರು ನೋಡು ಬಾಯ್ ತಕೊಂಡ್ ನೋಡ್ತಾರೆ
ಹುಡುಗರು ನೋಡಿಲ್ಲ ಅವರು.
ಸೇಮ್ ರಿಯಲ್
ಅಲ್ವಾ?
ಚಲೋ ಮಾಡ್ಯಾರ ಗೊಂಬೆ.
ವರ್ಕ್ ಚಲೋ ಆಗೈತಿ ಇದು. ಇದು ಭರಮಪ್ಪ ಅವ್ರಿಗೆ ಏನು ರಾಜರು ಸನ್ಮಾನ ಮಾಡಿ ಕಳ್ಸಿಂದ ಊರೊಳಗೆ ಬರುವಾಗ ಮೆರವಣಿಗೆ ಮಾಡ್ಕೊಂತ ತೊಗೊಂಬಂದಿದ್ವಿ. ಸೊ ಇವರು ಅಮ್ಮಾರ್ ನೋಡ್ಬೋದು ನೀವು, ಅವರು ಎಷ್ಟು ಖುಷಿ ಅದಾರ ಅಂತ. ಈ ಅಮ್ಮಗಾರ ಏನು ಕಾಣವಲ್ದು, ಆದ್ರೂ ನೋಡ ಅಂತ.
ಭರಮಪ್ಪ ಮತ್ತೆ ಆ, ಕೆಂಚಮ್ಮ ಅವ್ರಿಗೆ ಹುಟ್ಟಿದ್ದೆ ಮಗು ಆ, ರಾಯಣ್ಣ ಅವರು. ಸೊ ಅದನ್ನ ಇಲ್ಲಿ ತೊಟ್ಲಿಗೆ ಹಾಕ್ತಿರೋದು ನೀವು ನೋಡ್ತಿರ್ಬೋದು.
ಹಸರಂಗಿ ಹಲಗಡಗ ಕುಸಲಾದ ಟೊಪ್ಪಿಗಿ, ಹಸರಂಗಿ ಹಲಗಡಗ ಕುಸಲಾದ ಟೊಪ್ಪಿಗಿ.
ತೊಟ್ಲೊಳಗೆ ಹೋಗ್ತಿದ್ದಾರೆ ಗೊತ್ತಾ? ನೋಡಿ ಗಾರ್ಡ್ ಹೆಂಗ ಹೆಂಗಿದೆ ಸಂಗೊಳ್ಳಿ ರಾಯಣ್ಣ ಚಿಕ್ಕ ಪಾಪ ಇದ್ದಾಗ.
ಈಗೆಲ್ಲ ನಾವೇನು ಮಾಡ್ತೀವಿ, ಪಿ ಎಸ್ ತ್ರೀ ಆಡಿದ್ನೆ, ಪಬ್ಜಿ ಆಡಿದ್ನೆ ಮಾಡ್ಕೊಂತ ಫ್ರೀ ಫೈರ್ನಾಗ ಹೋಗ್ತೀವಿ. ಬಟ್ ಸಂಗೊಳ್ಳಿ ರಾಯಣ್ಣವ್ರು ಆಡೋದಂತಿದ್ದು ಇಷ್ಟು ಈ ಅಂದ್ರೆ ಈ ಟೈಪ್ ಆಟ ಆಡ್ತಿದ್ರಂತ ಅವ್ರ ಫ್ರೆಂಡ್ಸ್ ಕೊಟ್ಟವ್ರು. ಇದು ಗರಡಿ ಮನಿ ಅಂತ.
ಗರಡಿ ಮನಿ.
ಗರಡಿ ಮನಿ ನಾನಂತೂ ನೋಡೇನಿಲ್ಲ ಹುಬ್ಳಿನಾಗ ಅದು. ಸೊ ನೀವು ಯಾರ್ಯಾರು ನೋಡಿರಿ ಕಮೆಂಟ್ ಮಾಡಿ ಹೇಳ್ರಿ. ಗರಡಿ ಮನಿ ಇವರು ಆಂಜನೇಯ ಬಾಸ್
ಯಾಕೆ ಅವರಿಬ್ರು ಯಾಕೆ ಹಿಂಗ್?
ಒಂದು ಅವ್ರದ್ದು ಗೇಮ್ ಆಗಿತ್ತು. ಆ್ಯಂಡ್ ಪ್ರಾಕ್ಟೀಸ್, ಕತ್ತೆ ಒರೆಸಿ,
ಈಜುಕೊಳ, ಸ್ವಿಮ್ಮಿಂಗ್.
ಸ್ವಿಮ್ಮಿಂಗ್, ಸೊ ಎಲ್ಲ ಫುಲ್ಲಿ ಪ್ಯಾಕೇಜ್ ಇದ್ರು ಅವರು.
ಮತ್ ಏಯ್ ರಾಧಾ, ಇದೇನು?
ಹಾ, ಇದೇನು ಅಂದ್ರೆ ರಾಯಣ್ಣ ಅವರು ಚಿಕ್ಕವ್ರಿದ್ದಾಗಿಂದ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರಲ್ಲ, ಕುಸ್ತಿ ಆಡೋದು, ಸ್ವಿಮ್ ಮಾಡೋದು ಎಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರಿಲ್ಲಿ ಕುಸ್ತಿಲಿ ವಿನ್ ಆಗಿದ್ದಾರೆ, ಅದಕ್ಕೆ ಅವ್ರ ಕೈನಿಂಗ್ ಮೇಲೆ ಎತ್ತಿರೋದು.
ಹ್ಮ್ ಮತ್ ಯಾಕೆ ಹಿಂಗ್ ಹಿಂಗ್ ಹಿಂಗ್
ಸೋತವ್ರಲ್ಲಿ ಕೆಳಗ್ ಬಿದ್ದಿದ್ದಾರೆ ನೋಡಲ್ಲಿ,
ಸೋತರ ಅಲ್ಲದಾರ, ಕೆಳಗದಾರ ಅದು.
ಅವ್ರು ಗೆದ್ದಿದ್ದಕ್ಕೆ ಅವ್ರ ಕೈನ ಹಿಡಿದ ಮೇಲೆ ಎತ್ತಿರೋದು. ಆ ಸೊ ರಾಯಣ್ಣ ವಿನ್ ಆಗಿದ್ದಕ್ಕೆ ಈ ಅರಮನೆಯಲ್ಲಿ ಅಂದ್ರೆ ಚೆನ್ನಮ್ಮ ಅವರು ಅವ್ರಿಗೊಂದು ಖಡ್ಗನ ಪ್ರೆಸೆಂಟ್ ಮಾಡ್ತಾರೆ ಅವರು ಕುಸ್ತಿಯಲ್ಲಿ ವಿನ್ ಆಗಿದ್ದಕ್ಕೆ. ಸೊ ಆ ಸೀನ್ ಒಳಗಡೆ ಇದೆ, ಬನ್ನಿ ಹೋಗೋಣ. ಏನ್ ನೋಡ್ತಿದ್ದೀರಲ್ಲ, ಆ, ಕುಸ್ತಿಲಿ ವಿನ್ ಆಗಿದ್ದಕ್ಕೆ ರಾಯಣ್ಣ ಅವ್ರಿಗೆ ಚೆನ್ನಮ್ಮ ಅವರು ಖಡ್ಗನ ಪ್ರೆಸೆಂಟ್ ಮಾಡ್ತಾ ಇರೋದು. ನಾವು ಫಸ್ಟ್ ವಿಡಿಯೋದಲ್ಲಿ ಏನ್ ತೋರ್ಸಿದ್ವಲ್ಲ, ಅಲ್ಲಿ ಆ, ಸಂಗೊಳ್ಳಿ ರಾಯಣ್ಣ ಅವರ ಅಜ್ಜನ್ಗೆ ಬಿರುದನ್ನ ಪ್ರೆಸೆಂಟ್ ಮಾಡಿದ್ದು ಅಲ್ಲಿ. ಸೊ ಎರಡು ಒಂದೇ.
ಹರಸಿ ಆಶೀರ್ವದಿಸಿ ಧಾರೆ ಎರೆದು ಕೊಡುತ್ತಿರುವ ನನ್ನ ಕರಖಡ್ಗವಿದು. ಸ್ವೀಕರಿಸು ಕಂದ.
ನೀವು ವಿಡಿಯೋ.
ಏನ್ ನೋಡ್ತಿದ್ದೀರಲ್ಲ, ನಿಮ್ಗೆ ಅದು ಹೇಗ್ ಕಾಣಿಸ್ತಿದೇನೋ ಗೊತ್ತಿಲ್ಲ ನನಗೆ. ಆ್ಯಕ್ಚುಲಿ ನಮಗೆ ಮಾತ್ರ ರಿಯಲ್ ಆಗಿ ನಮ್ಮ ಹಿಂದೆನೆ ಬರ್ತಿದ್ದಾರೇನೋ ಅನ್ನೋ ಒಂದು ಫೀಲ್. ಸೇಮ್ ಟು ಸೇಮ್ ಒಳ್ಳೆ ಮನುಷ್ಯರ ಥರಾನೇ ಮಾಡಿದ್ದಾರೆ ಎಲ್ಲಾನು. ನಂಗಂತೂ ಪರ್ಸ್ನಲಿ ತುಂಬ ಇಷ್ಟ ಆಯಿತು ಜಾಗ. ಸೊ ಸಂಗೊಳ್ಳಿ ರಾಯಣ್ಣ ಅವರು ಈ ಗುಹೆಯಲ್ಲಿ ಸೈನಿಕರಿಗೆ ಖಡ್ಗ ತರಬೇತಿನ ಕೊಡ್ತಾ ಇದ್ರಂತೆ. ಆ್ಯಂಡ್ ಯುದ್ಧಕ್ಕೆ ಏನೇನು ಬೇಕು, ಗುರಾಣಿ, ಖಡ್ಗ ಅದನ್ನೆಲ್ಲ ಇಲ್ಲೇ ತಯಾರಿಸ್ತಾ ಇದ್ರಂತೆ ಗುಹೆ ಒಳಗಡೆ.
ಸೇಮ್ ಗುಹೆನೂ ಮಾಡಿಬಿಟ್ರು.
ಹಾಂ
ಅದು ತರಬೇತಿ ಕೊಡೋದಿಲ್ಲ ಐತೆ ನೋಡೋಣ.
ಹಾಂ
ಸೊ ಇದೆಲ್ಲ ಗುಹೆ ಒಳಗಾಗು ಮೀಟಿಂಗ್ ಆಯ್ತಲ್ಲ.
ಸೊ ನೋಡಿ ಇಲ್ಲಿ ಅದು ಟ್ರಯಲ್ ಅಂದರೆ ತಯಾರಿಸ್ತಿದ್ಮೇಲೆ ಇದು ಮಾಡೋದು.
ಹ್ಞೂ ಹ್ಞೂ ರಿಯಲ್ ಗನ್ ಆಗೈತಲ್ಲ.
ವಾವ್, ನೋಡಿ ಇಲ್ಲಿ ತಯಾರಿಸ್ತಿರೋದು ಕತ್ತಿನ.
ಸೌಂಡು ಒಂದು
ಸೌಂಡ್ ಹಂಗೆ ಬರ್ತಿದೆ.
ಸ್ಟಾರ್ಟ್.
ಇದು ರಾಣಿನ ಕರ್ಕೊಂಡು ಹೋಗ್ತಾ ಇದ್ರಲ್ಲ ಜಟ್ಕಾ ಬಂಡಿ. ಸೊ ನೋಡಿ ಎಷ್ಟು ಮಾಡೆಲ್ ಆಗಿದೆ.
ಏನು ನಡೆದಿತ್ತಲ್ಲ ಇಲ್ಲಿ, ಚೆನ್ನಮ್ಮ ಅವ್ರಿಗೆ ಏನು ಮಕ್ಳು ಇದ್ದಿದ್ದಿಲ್ಲ. ಅವರು ಒಬ್ಬರು ದತ್ತುಪುತ್ರರು ತೊಗೊಂಬಂದು ಅವ್ರನ್ನ ರಾಜ್ಯದ ಪಟ್ಟಾಭಿಷೇಕ ಮಾಡ ಅಂತಿದ್ರು.
ಆ ಟೈಮಲ್ಲಿ ಬ್ರಿಟಿಷರು ಒಂದು ಕಾಯ್ದೆನ ತರ್ತಾರೆ, ದತ್ತುಪುತ್ರರಿಗೆ ಹಕ್ಕಿಲ್ಲ ಅಂತ. ಸೊ ಅಲ್ಲಿ ಇದು ನಡೀತಿರೋದು. ಸೊ
ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗಿ.
ತಾಯಿಯ ಆಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡೋಷ್ಟು ಸೊಕ್ಕೇನಾ ನಿನ್ಗ? ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರರ್ದು ನಮಗ.
ಸೊ ಈ ಒಂದು ಸೀನ್ ಏನ್ ನೋಡಿದ್ರಲ್ಲ, ನಮಗೆ ದರ್ಶನ್ ಅವ್ರದ್ದು ಸಂಗೊಳ್ಳಿ ರಾಯಣ್ಣ ಮೂವಿದು ಸೇಮ್ ಸೀನ್ ಹಿಂಗೆ ಕಣ್ಮುಂದೆನೇ ನಡೀತಿದೆ ಏನೋ ಅನ್ನೋ ಥರನೇ ಇತ್ತು ಇದನ್ನು. ಸೊ ಸೇಮ್ ಟು ಸೇಮ್ ಹಂಗೆ ಇದೆ. ಇದು ಮೊದಲ ಆಂಗ್ಲೋ ಕಿತ್ತೂರು ಯುದ್ಧ ನಡೆದಿರೋದು ಏಯ್ಟೀನ್ ಟ್ವೆಂಟಿ ಫೋರಲ್ಲಿ. ಸೊ ಇದರಲ್ಲಿ ಸುಮಾರು ಎಂಬತ್ತು ಜನ ಆಂಗ್ಲೋ ಸೈನಿಕರು ಸತ್ತೋಗಿದ್ದಾರೆ. ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಯುದ್ಧದಲ್ಲಿ ಗೆದ್ದಾಗ ನೋಡಿ ಎಷ್ಟು ಚೆನ್ನಾಗಿ ಅವ್ರನ್ನ.
ಸೊ ಈ ಕಡೆ ಏನ್ ಕಾಣಿಸ್ತಿದೆ ಅಲ್ಲ, ಇದು ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧ.
ಇದ್ರೊಳಗೆ ಎಷ್ಟು ಜನ?
ಅಂದ್ರೆ ಎರಡನೇ ಆಂಗ್ಲೋ ಕಿತ್ತೂರು ಯುದ್ಧದಲ್ಲಿ ಇನ್ನೇನ್ ಸೋಲ್ತಾರೆ ಅಂತ ಕೊನೆ ಕೊನೆ ಗೊತ್ತಾಗುತ್ತಲ್ಲ, ಸೊ ಆ ಟೈಮಲ್ಲಿ ಗುರುಸಿದ್ದಪ್ಪ ಅನ್ನೋರು ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತೆ ಜಾನಕಿ ಅಂತ ಇರ್ತಾರೆ, ಅವ್ರನ್ನ ಒಂದು ಗುಪ್ತ ಮಾರ್ಗದಿಂದ ಹೊರ್ಗಡೆ ಕರ್ಕೊಂಡ್ ಬರ್ತಿರೋದು ಅವ್ರನ್ನ. ಅದನ್ನ ನೋಡಿ ಇವರು ಅರೆಸ್ಟ್ ಮಾಡೇ ಬಿಡ್ತಾರೆ.
ಸೆಕೆಂಡ್ ಆಂಗ್ಲೋ ಆಂಗ್ಲೋ ಕಿತ್ತೂರು ವಾರ್ ಏನಾತಲ್ಲ, ಅದಾದ್ಮ್ಯಾಗ ಇವ್ರು ಏನು ಸೋತ್ರು. ಸೋತಾದ್ಮ್ಯಾಗ ಸಂಗೊಳ್ಳಿ ರಾಯಣ್ಣ ಮತ್ತು ಅವ್ರ ಸಂಗಡಿಗರನ್ನ ಧಾರವಾಡ ಜೈಲಿಗೆ ಅರೆಸ್ಟ್ ಮಾಡಿ ಕರ್ಕೊಂಬಂದಿದ್ದು.
ನಮ್ಮ ಬಾಸ್ ರಿಲೀಸ್ ಆಗಿದ್ದಾರೆ ನೋಡಿ.
ಸೊ ಇದು ಬ್ರಿಟಿಷರು ಏನು ಅರೆಸ್ಟ್ ಮಾಡಿರ್ತಾರೆ, ಅವಾಗ ಚೆನ್ನಮ್ಮ ಅವ್ರನ್ನ ಗೃಹ ಬಂಧನ ಒಳಗಿಟ್ಟಿರ್ತಾರೆ. ನಾನು ನೋಡಿದ ಪ್ರಕಾರ ಇವರು ಸಂಗೊಳ್ಳಿ ರಾಯಣ್ಣವರು ಈ ವೇಷದಾಗ ಬಂದು ಚೆನ್ನಮ್ಮ ಅವ್ರಿಗೆ ಭೇಟಿಯಾಗಿ ಹೋಗ್ತಾರೆ.
ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಲಿಂಗೈಕ್ಯ ಆಗಿರೋದು ಅಂದ್ರೆ ಅದು ಸಮಾಧಿ.
ಅವರು ಹೋಮ್ ಅರೆಸ್ಟ್ ಅಂದ್ರೆ ಗೃಹ ಬಂಧನದಾಗಿದ್ದಾಗ ಅವ್ರು ತೀರ್ಕೊಂಡಿರ್ತಾರೆ. ಇದೇನು ನೋಡ ಅಂತಿರಲ್ಲ, ಇನಾಮ್ ಕಾಯ್ದೆನ ಕುಲಕರ್ಣಿ ಅವರು ಬ್ರಿಟಿಷರು ಕೂಡ್ ಕೂಡಿ ಏನೊಂದು ಜಾರಿಗೆ ತೊಗೊಂಬಂದ್ರು. ಅವಾಗ ಮಲಪ್ರಭಾ ನದಿಯೊಳಗೆ ಇವರು ಜಳಕಕ್ಕೆ ಹೋದಾಗ ಕುಲಕರ್ಣಿ ಅವರು ಸಂಗೊಳ್ಳಿ ರಾಯಣ್ಣವ್ರಿಗೆ ಅವ್ರು ಅರ್ಬಿ ಹೋಗಿ ಅಂತ ಫೋರ್ಸ್ ಮಾಡಿದಾಗ ಇದು ರೊಚ್ಚಿಗೆದ್ದು ತಳವಾರ ಹಾಕಕ್ಕೆ ಹೋಗಿದ್ದು.
ಇದ್ದೀರಲ್ಲ, ಸಂಗೊಳ್ಳಿ ರಾಯಣ್ಣ ಮೂವಿ ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರಾ. ಅದರಲ್ಲಿ ಉಮಾಶ್ರೀ ಮೇಡಮ್ ಅವರು ಒಂದು ಡೈಲಾಗ್ ನಂಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ, ಹೇಳ್ತೀನಿ.
ಉಮಾಶ್ರೀ
ಅದು ಏನು ಡೈಲಾಗ್ ಅಂದರೆ, ಮುಗಿಲ್ ಹರಿದು ಹೆಗಲ್ ಮೇಲೆ ಬಿದ್ದರು
ಮುಗುಲು ಹರಿದು ಹೆಗಲ ಮೇಲೆ ಬಿದ್ರು ಬಗಲಿ ಎತ್ತ ಕುಲ ಅಲ್ಲ ನಮ್ಮದು. ನನ್ನ ಮಗ ರಾಯಣ್ಣ ಬರ್ಲಿ.
ಕುಲಕರ್ಣಿ ಬಾಲಪ್ಪ ಅವ್ರಿಗೆ ಅಲ್ಲಿ ಅಸಹ್ಯ ಆದ್ಮ್ಯಾಗ ಕೆಂಚಮ್ಮ ಅವ್ರನ್ನ ಕರೆಸಿ ಬಿಸುಕಲ್ಲು ಅವ್ರ ದುಬ್ಬದ ಮ್ಯಾಗ ಇಟ್ಟು ಒಂದು ಪನಿಷ್ಮೆಂಟ್ ಅಂತೇಳಿ ಎಲ್ಲರ ಮುಂದೆ ಅಸಹ್ಯ ಮಾಡ್ಬೇಕಂತ ಇಲ್ಲಿ ಪ್ಲ್ಯಾನ್ ಮಾಡಿ ಕರೆಸಿ ಈ ಸೀನ್ ಕ್ರಿಯೇಟ್ ಮಾಡಿರ್ತಾರೆ.
ಅಲ್ಲಿ ಅವಮಾನ ಆಯಿತು ಅಂತ ಇಲ್ಲಿ ನಿಲ್ಸ್ಕೊತಿದ್ದಾರೆ.
ಅವಮಾನ ಆಯ್ತು. ಆಮೇಲೆ ಅಂದ್ರೆ ಅವ್ರ ತಾಯಿ ಮೇಲೆ ಈ ಬೀಸೋಕಲ್ಲಿಟ್ಟು ಅದೇನ್ ಪನಿಷ್ಮೆಂಟ್ ಕೊಡ್ತಿರ್ತಾರಲ್ಲ, ಅದು ರಾಯಣ್ಣ ಅವ್ರ ಜೈಲಲ್ಲಿ ಇರ್ತಾರೆ. ಅದು ಗೊತ್ತಾಗಿ ಅತ್- ಅಲ್ಲಿಂದ ತಪ್ಪಿಸ್ಕೊಂಡು ಜೈಲಿಂದ ಓಡ್ತಿರೋದು ಸಂಗೊಳ್ಳಿ ರಾಯಣ್ಣ. ಸೊ ಜೈಲಿಂದ ಡೈರೆಕ್ಟ್ ಆಗಿ ಅವರು ಕುಲಕರ್ಣಿ ಅವ್ರ ಮನೆಗೆ ಬಂದು, ಅಂದ್ರೆ ನಮ್ಮ ಅಮ್ಮಗೆ ಈ ತರ ನೀವು ಪನಿಷ್ಮೆಂಟ್ ಕೊಟ್ಟಿದ್ದೀರಲ್ಲ ಅಂತ ಕುಲಕರ್ಣಿ ಅವ್ರನ್ನ ಸಾಯ್ಸಕ್ ಹೋದಾಗ ಅವ್ರ ಹೆಂಡ್ತಿ ಬೇಡ್ಕತ್ತಿರೋದು, ನನ್ ಗಂಡನ್ ಏನು ಮಾಡ್ಬೇಡ ಅಂತ. ಸಂಸ್ಥಾನದ ದತ್ತುಪುತ್ರ ಮಲ್ಲಸರ್ಜರ ದತ್ತಕವನ್ನು ಬ್ರಿಟಿಷರು ಮಾನ್ಯ ಮಾಡದಿದ್ದಾಗ ಬೆಳಗಾವಿ ಹತ್ತಿರದ ಸ್ವಗ್ರಾಮ ಮಾಸ್ತರ ಮಡುಗೆ ಕಳಿಸಲಾಯಿತು. ಸಂಗೊಳ್ಳಿ ರಾಯಣ್ಣ ಕಾಲಗುಡ್ಡ ಸಭೆಯ ತೀರ್ಮಾನದಂತೆ ದತ್ತುಪುತ್ರನನ್ನು ತಮ್ಮ ರಾಜನೆಂದು ಸ್ವೀಕರಿಸಿ ಆತನನ್ನು ತಮ್ಮ ವಶಕ್ಕೆ ಪಡೆಯಲು ಮಾಸ್ತಮಡಿಯ ಮರಡಿಯ ಬಾಳಗೌಡರ ಮನೆಗೆ ಆಗಮಿಸಿ ಆತನನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೋಗುವುದು.
ಏನ್ ನಡೀತೈತೆ ಅಂದ್ರೆ ಧಾರವಾಡ ಜಿಲ್ಲಾಧಿಕಾರಿ ಇವನು ಸುಪಾರಿ ಪಾಶ ಇವನ್ಗೆ ಐದ್ನೂರು ರೂಪಾಯಿ ಕೊಟ್ಟು ಅಂದ್ರೆ ಡೀಲ್ ಮಾಡ್ಕೊಂಡಿರ್ತಾರೆ. ಅಂದ್ರೆ ಸಂಗೊಳ್ಳಿ ರಾಯಣ್ಣಂಗೆ ನೀನು ಬುಲೆಟ್ ಹಾರ್ಸು ಅಂತ. ಅವಾಗ ಅವನು ಬುಲೆಟ್ ನ ಸಂಗೊಳ್ಳಿ ರಾಯಣ್ಣನ್ ತೊಡೆ ಮೇಲೆ ಬಿದ್ದಿರತ್ತೆ, ಅಲ್ಲಿ ಕ್ಲೀನಾಗಿ ಕಾಣಿಸ್ತೈತೆ.
ಕಾಲ್ಗೆ ಗುಂಡಾರ್ತ.
ಬಿದ್ದಾಗ ಅದೇ ಸಿಟ್ಟಲ್ಲಿ ಅವರು ಅವ್ರನ್ನ ಹತ್ಯೆ ಮಾಡ್ತಿರ್ತಾರೆ.
ಇದೇನ್ ನೋಡ್ತಿದ್ದೀರಲ್ಲ, ಧಾರವಾಡ ತಾಲೂಕಿನ ಡೋರಿ ಗ್ರಾಮ, ಹ್ಮ್ ಅಂದ್ರೆ ಡೋರಿ ಗ್ರಾಮದ ಹತ್ರ ಇರೋ ಒಂದು ಹಳ್ಳದಲ್ಲಿ ಸ್ನಾನ ಮಾಡ್ತಿರ್ಬೇಕಾದ್ರೆ, ಸಂಗೊಳ್ಳಿ ರಾಯಣ್ಣ ಅವ್ರು ಸ್ನಾನ ಮಾಡ್ತಿರ್ಬೇಕಾದ್ರೆ ಲಕ್ಕಪ್ಪ ಅನ್ನೋರು ಅವ್ರ ಕತ್ತಿನ ತಗೊಂಡು ಹೋಗ್ತಿರೋದು.
ಡೋರಾ ಕೆರೆ.
ಅವ್ರನ್ನ ಬ್ರಿಟಿಷರೇನು ಲೈಕ್ ಅರೆಸ್ಟ್ ಮಾಡ್ತಾ ಇರೋದು ತಾನೆ.
ಹಾಂ, ರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ.
ಹಾ, ಇಲ್ಲೇನ್ ಸೀನ್ ನೋಡ್ತಾ ಇದ್ದೀರಲ್ಲ, ಸುತ್ತ ಏಳು ತಿಂಗಳಿಂದಾನು ಅವ್ರಿಗೆ ವಿಚಾರಣೆ ನಡೆಸಿ ಆದ್ಮೇಲೆ ಸೊ ಕೊನೆಯದಾಗಿ ರಾಯಣ್ಣ ಅವ್ರನ್ನ ಗಲ್ಲಿಗೇರಿಸ್ಬೇಕು ಅಂತ ಡಿಸೈಡ್ ಮಾಡ್ತಾರೆ.
ಮಾಡಿದ್ದು ನಮ್ಮ ಕಿತ್ತೂರ್ನ ಗುಲಾಮ್ಗಿರಿಗೆ ತಳ್ಳಿದ್ರಲ್ಲ ಆ ಬಿಡಾಡಿ ನಾಯಿಗಳ ವಿರುದ್ಧ. ನಾ ಸುಲಿಗೆ ಕೋರ ಅಲ್ರಿ, ಸ್ವಾತಂತ್ರ್ಯ ಹೋರಾಟಗಾರ. ನಾ ಸುಲಿಗೆ ಮಾಡಿದ್ದು ನಮ್ ದೇಶದ ಸಂಪತ್ತ ದೋಚೋ ತುಡುಗ್ ನನ್ ಮಕ್ಕಳನ್ನ.
ಸೊ ಇವತ್ತೇ ನಾವು ಮಾರ್ನಿಂಗ್ ಹೋಗಿದ್ವಲ್ಲ ಪ್ಲೇಸ್ಗೆ, ಅದೇ ಕನ್ಸ್ಟ್ರಕ್ಷನ್ ನಡೀತಿದೆ ಅಂತ ಹೇಳಿದ್ವಲ್ಲ, ಸಂಗೊಳ್ಳಿ ರಾಯಣ್ಣ ಅವ್ರನ್ನ ಗಲ್ಲಿಗೇರ್ಸಿರ್ತಕ್ಕಂಥ ಪ್ಲೇಸ್ ಅದು. ಸೊ ಅಲ್ಲಿ ನೋಡಕ್ ಆಗ್ಲಿಲ್ಲ ನಮ್ಗೆ ಆಕ್ಚುಲಿ. ಸೊ ಇಲ್ಲಿ ನೋಡ್ತಿರ್ಬೋದು ನೀವು, ಅದೇ ತರ ಒಂದು ಎಲ್ಲ ಕ್ರಿಯೇಟ್ ಮಾಡ್ಬಿಟ್ಟು ಇದ್ ಮಾಡಿದ್ದಾರೆ.
ರಾಯ, ಕುತ್ತಿಗೆಗೆ ಹಗ್ಗ ಬೀಳೋ ಹೊತ್ತನಾಗು ಎದಿ ನಡಗದ ಹಾಂಗ ನಿಂತರೋ ಈ ನಿನ್ನ ಗುಂಡಿಗೆ ಎಂಥ ಗುಂಡಿಗೆನೋ ಯಪ್ಪ, ನಿನ್ನಂಥೋರ್ನ ಹ್ಯಾಂಗ ಗಲ್ಲಿಗೆ ಹಾಕ್ತಾರೋ.
ರಾಯಣ್ಣ ಅವ್ರ ಸಮಾಧಿ ಮೇಲೆ ಆಲದ ಮರ ಇಟ್ಬಿಟ್ಟು ಇದ್ ಮಾಡ್ತಾ ಇರೋದು.
ಸೊ ಇವತ್ತಿಗೂ ಆ ಮ ಆಲದ ಮರ ಅಲ್ಲೇ ಐತಿ. ಅದ್ರ ಮುಂದೆ ಒಂದು ಸಣ್ಣ ಮೂರ್ತಿ ಇಟ್ಟಾರ ರಾಯಣ್ಣವ್ರದ್ದು, ಅದು ಪೂರ ಸಮಾಧಿ. ಸೊ ನಾವು ಬೆಳಗ್ಗೆ ತೋರಿಸಿದ್ವಲ್ಲ ಆ ಟೈಪ್ ಐತೆ ಅದು.
ಸುಣ್ಣ ಅದು ಹಂಗ ಇರ್ಲಿ, ಒರಿಜಿನಲ್ ಅದು.
ಸ್ವಲ್ಪ ಹಚ್ಕೋ, ಅದು ಬಾಯಿ ಸುಡ್ತೈತಿ ನೋಡಿ.
ಸ್ವಲ್ಪ ಹಚ್ಕೋ,
ಈಕಿಂದ ಇನ್ ಎಲ್ಲೋದ್ರೆ ಅಡ್ಕೆಲೆ ಮಾತ್ರ, ಫಾರಿನ್ ಕಳ್ಸಿದ್ರು ಅಡ್ಕೆಲೆ ಬಿಡಲ್ಲ ಈ ಹುಡ್ಗಿ.
ಭಾಳ ಆಗ್ತದ.
ಎಸ್.
ಯಾಕೆ ಬಿಡ್ಬೇಕು? ಹಾ, ನಿನಗ್ ಬೇಕಾ?
ಈ ಹುಡುಗಿ ನೋಡಿ ಡ್ಯಾನ್ಸ್ ಚಾಲು ಮಾಡಿಲ್ಲಿ.
ಏ ಯುಕ್ತ, ಆಡಡೆ ಯುಕ್ತ, ಯುಕ್ತ.
ತೊಗೊಂಡು ಹೋಗ್ಬೇಡ ಇಲ್ಲಿ.
ನಮ್ಮಮ್ಮ ಖಾಲಿ ಮಾಡ್ತಾರಣ್ಣ.
ವರ್ಕ್ ಮಾಡ್ತಿದ್ದೀರಾ?
ಹ್ಞೂ, ವರ್ಕ್ ಮಾಡ್ತಿದ್ದೀವಿ.
ಎಲ್ರಿಗೂ ನಮಸ್ಕಾರ.
ಫೋನ್ ನೋಡ್ತಿದ್ದೀರಾ?
ಹೇಳೆ, ಅವ್ರು ಏನೋ ಮಾಡ್ತಿದಾರೆ ಹೇಳೆ. ಎಲ್ರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವಾಗ ನಾವು ಏನು ಮಾಡ್ತೀವಿ ಅಂದರೆ ಕಿವಿ ಕೇಳಿಸ್ಕೊಂಡು ಸುಮ್ಮನೆ ಮಲ್ಕೊಬೇಕಂತ ಇವ್ರು ಹೇಳ್ತಿದ್ದಾರೆ. ನಾನು ಬೇರೆ ಊಟ ತಿನ್ನೋಕ್ಕೆ ಬಿಟ್ಟು ಕ್ಯಾಂಡಿಸೇ ಬೇಕು, ಕ್ಯಾಂಡಿಸೇ ಬೇಕು, ಕ್ಯಾಂಡಿಸ್ ಬೇಕು.
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಇನ್ನೊಂದು, ಆ, ನೀವೇನಾದರೂ ಬೆಳಗಾಂ ಸೈಡ್ ಏನಾದರೂ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಬೆಳಗಾಂ ಮಧ್ಯೆ ಕಿತ್ತೂರು ಆ, ಕಿತ್ತೂರು ಬರುತ್ತೆ. ಆ್ಯಂಡ್ ಕಿತ್ತೂರಿಂದ twenty to twenty five kilometers ಆಗ್ಬೋದು. ಸೊ ನನಗಂತೂ ಪ್ಲೇಸ್ ತುಂಬಾ ಇಷ್ಟ ಆಯಿತು. ನೀವು ಈ ಕಡೆ ಬಂದಾಗ ಒನ್ ಟೈಮ್ ವಿಸಿಟ್ ಮಾಡಿ. Thank you.